ನೆಟ್ಫ್ಲಿಕ್ಸ್ನಲ್ಲಿ ವೆಬ್ ಸೀರೀಸ್ಗಳು ಈಗ ಜನಮನವನ್ನ ಸೆಳೀತಾ ಇದೆ. ನೈಜ ಘಟನೆಗಳನ್ನ ಆಧಾರದಲ್ಲಿ ಇಟ್ಕೊಂಡು ವೆಬ್ ಸೀರೀಸ್ OTT ಪ್ಲಾಟ್ಫಾರ್ಮ್ಗೆ ಬರ್ತಾ ಇದೆ. ಇಂಥದ್ದೇ ಒಂದು ವೆಬ್ ಸೀರೀಸ್ ಇದೀಗ ಇಡೀ ಹಿಂದೂ ಸಮಾಜದ ಕಣ್ಣು ಕೆಂಪು ಮಾಡುವಂತೆ ಮಾಡಿಬಿಟ್ಟಿದೆ. ನೈಜ ಘಟನೆಯನ್ನ ಆಧರಿಸಿ ic 814: the Kandahar hijack ಎನ್ನುವಂತಹ ವೆಬ್ ಸೀರೀಸ್ ನೆಟ್ಫ್ಲಿಕ್ಸ್ನಲ್ಲಿ ಪ್ರಸಾರ ಆಗ್ತಾ ಇದೆ. ಆದರೆ ಅದರಲ್ಲಿ ಉಗ್ರವಾದಿಗಳ ಹೆಸರನ್ನ ಬದಲಾಯಿಸಲಾಗಿದೆ ಎನ್ನುವಂತಹ ಆರೋಪ ಇದೆ. ಪಾಕಿಸ್ತಾನದ ವಿಧ್ವಂಸಕರಿಗೆ ಬೋಲಾ ಮತ್ತು ಶಂಕರ ಎನ್ನುವಂತಹ ಹೆಸರನ್ನ ಇಡಲಾಗಿದೆ. ಅದನ್ನ ನೋಡಿದ ಪ್ರೇಕ್ಷಕರು ಆಕ್ಷೇಪವನ್ನ ಎತ್ತಿದ್ದಾರೆ. ರಿಯಲ್ ಘಟನೆಯನ್ನ ಆಧರಿಸಿ ಈ ವೆಬ್ ಸೀರೀಸ್ ಅಲ್ಲಿ ಹಲವಾರು ಮಾಹಿತಿಯನ್ನ ತಿರುಚಲಾಗಿದೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಇಲ್ಲಿ ಮುಸ್ಲಿಂ ತೀವ್ರವಾದಿಗಳ ಪಾತ್ರಗಳಿಗೆ ಹಿಂದೂಗಳ ಹೆಸರನ್ನ ಇಡಲಾಗಿದೆ. 1999ರ ಡಿಸೆಂಬರ್ 24ರಂದು ನೇಪಾಳದ ಕಠ್ಮಂಡುವಿನಿಂದ ದೆಹಲಿಗೆ ಹೊರಟಿದ್ದಂತಹ ic 814 ವಿಮಾನವನ್ನ ಪಾಕಿಸ್ತಾನದಿಂದ ಬಂದಿದ್ದಂತಹ ದ್ರೋಹಿಗಳು ಹೈಜಾಕ್ ಮಾಡ್ತಾರೆ. ಆ ವಿಮಾನದಲ್ಲಿ 190 ಪ್ರಯಾಣಿಕರು ಇರ್ತಾರೆ. ಅಮೃತ್ಸರ, ಲಾಹೋರ್, ದುಬೈ ಕಡೆ ಸುತ್ತಾಡಿದ ಬಳಿಕ ಮಾರನೇ ದಿನ ಅಂದ್ರೆ ಡಿಸೆಂಬರ್ 25ರಂದು ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿ ic 814 ವಿಮಾನ ಇಳಿಸಲಾಗಿತ್ತು. ಭಾರತದ ಜೈಲಿನಲ್ಲಿ ಇರುವಂತಹ ಪಾಕ್ ಭಯೋತ್ಪಾದಕರ ಬಿಡುಗಡೆಗೆ ಒತ್ತಾಯಿಸಿ ಈ ಒಂದು ಹೈಜಾಕ್ ಮಾಡಲಾಗಿತ್ತು. ಅದನ್ನೇ ಆಧಾರದಲ್ಲಿ ಇಟ್ಕೊಂಡು ವೆಬ್ ಸೀರೀಸ್ ಅನ್ನ ಮಾಡಲಾಗಿದೆ. ಆದ್ರೆ ವೆಬ್ ಸರಣಿಯಲ್ಲಿ ವಿದ್ರೋಹಿಗಳ ಹೆಸರು ಬದಲಾಯಿಸಿದ್ದು ಯಾಕೆ ಎನ್ನುವ ವಿವರಣೆಯನ್ನ ಕೇಳಿ ನೆಟ್ಫ್ಲಿಕ್ಸ್ನ ಕಂಟೆಂಟ್ ಹೆಡ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ವರದಿಗಳ ಪ್ರಕಾರ ಅಪಹರಣಕಾರರ ನಿಜವಾದ ಹೆಸರು ಇಬ್ರಾಹಿಂ, ಸನ್ನಿ, ಜೊಹೋರ್, ಶಾಹಿದ್ ಮತ್ತು ಸೈಯದ್ ಅಂತ ಹೇಳಿದೆ. ಆದ್ರೆ ಈ ಸೀರೀಸ್ನಲ್ಲಿ ಅವರ ಹೆಸರನ್ನ ಬರ್ಗರ್, ಚೀಫ್, ಶಂಕರ್ ಮತ್ತು ಬೋಲಾ ಎನ್ನುವಂತಹ ಹೆಸರನ್ನ ಬಳಸಲಾಗಿದೆ. ಇದು ಅವರ ಕೋಡ್ ನೇಮ್ ಆಗಿತ್ತು ಅಂತ ಇವರು ವಾದಿಸ್ತಾ ಇದ್ದಾರೆ. ಸಿನಿಮಾಗಳಲ್ಲಿ ಇಷ್ಟು ದಿನ ಕೇವಲ ಡೈಲಾಗ್ ಸೀನ್ಗಳಿಗೆ ವಿರೋಧ ವ್ಯಕ್ತವಾಗ್ತಾ ಇತ್ತು. ಆದ್ರೆ ಇದೀಗ ವೆಬ್ ಸೀರೀಸ್ನ ಕಂಟೆಂಟ್ ಹಿಂದೂಗಳನ್ನ ಸೀರಿಯಸ್ ಆಗಿ ಮಾಡಿಬಿಟ್ಟಿದೆ. netflix ಅನ್ನೇ ಬ್ಯಾನ್ ಮಾಡಿ ಅಂತ ಟ್ರೆಂಡ್ ಶುರುವಾಗಿದೆ.